ನಮಸ್ಕಾರ ವೀಕ್ಷಕರೇ, ನನ್ನ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಲಕ್ಷ್ಮೀ ಬಾರಮ್ಮ ಸೋಮವಾರದ ಸಂಚಿಕೆಯಲ್ಲಿ ಏನೆಲ್ಲ ಆಗ್ತಾ ಇದೆ ಅಂತ ನೋಡ್ಕೊಂಡ್ ಬರೋಣ. ಸಂಚಿಕೆ ಶುರುವಿನಲ್ಲಿ ಕಾವೇರಿಗೆ ಅನ್ನೋನ್ ನಂಬರ್ ಇಂದ ಒಂದು ಮೆಸೇಜ್ ಬರುತ್ತೆ. ಅದನ್ನ ನೋಡ್ಕೊಂಡು ಅವಳು ತುಂಬಾನೇ ಗಾಬರಿಯಿಂದ, ಇದು ಯಾರಪ್ಪ ನನ್ಗೆ ಈ ತರ ಮೆಸೇಜ್ ಹಾಕಿ ನನ್ನನ್ನೇ ಆಟ ಆಡಿಸ್ತಾ ಇರೋದು ಅಂತ ಗಾಬರಿಯಿಂದ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಅಲ್ಲಿಗೆ ವೈಷ್ಣವ್ ಬಂದ್ಬಿಟ್ಟು, ಅಮ್ಮ ಇಲ್ಲಿ ಇತ್ಕೊಂಡು ಏನಮ್ಮ ಅಷ್ಟೊಂದು ಡೀಪ್ ಆಗಿ ಫೋನ್ ನೋಡ್ಕೊಂಡು ಯೋಚನೆ ಮಾಡ್ತಾ ಇದೀಯಾ? ಇಲ್ಲಿ ಇವಾಗ ನೀನು ಬರಕೆ ಹೇಳಿದ್ಯಲ್ಲ, ವಿಧಿ ವಿಖ್ಯಾತ್ ಇಬ್ರು ಮನೆಗೆ ಬಂದಿದ್ದಾರೆ, ಅವರನ್ನ ನೀನೇ ಆರತಿ ಮಾಡ್ಬಿಟ್ಟು ಮನೆಯೊಳಗಡೆ ತುಂಬಿಸ್ಕೋಬೇಕಲ್ವಾ ಅಂತ ವೈಷ್ಣವ್ ಕೇಳ್ತಾ ಇರ್ಬೇಕಾದ್ರೆ, ಹೌದಲ್ವಾ, ನಾನೇ ಅವರನ್ನ ಆರತಿ ಮಾಡ್ಬಿಟ್ಟು ಒಳಗಡೆ ತುಂಬಿಸ್ಕೋಬೇಕಲ್ವಾ, ನಡಿಪುಟ ಅಂತ ಹೇಳ್ಕೊಂಡು ಆರತಿ ತಟ್ಟೆನ ತಗೊಂಡ್ ಬಂದ್ಬಿಟ್ಟು ವಿಧಿ ಅಂತ ಈತ ಕಾವೇರಿ ಕರೀತಾಳೆ. ಆಗ ವಿಧಿಗಂತೂ ತುಂಬಾನೇ ಖುಷಿ ಆಗುತ್ತೆ. ಹಾಗೆ ಅವರಿಬ್ರಿಗೂನು ಕೂಡ ಆರತಿ ಮಾಡ್ಬಿಟ್ಟು ಒಳಗಡೆ ಕರ್ಕೊಳ್ತಾಳೆ. ಆರತಿ ಮಾಡುವಾಗ್ಲೂ ಕೂಡ ಅವಳ ಯೋಚನೆ ಫೋನ್ಗೆ ಬಂದ ಮೆಸೇಜ್ ಮೇಲೇನೆ ಇರುತ್ತೆ. ಇನ್ನ ಅವರಿಬ್ರು ಒಳಗಡೆ ಬಂದು ಕೂತ್ಕೊಳ್ತಾರೆ. ಮನೆಗ್ ಬಂದಿರೋ ಮಗಳು ಅಳಿಯನ್ನ ಮಾತಾಡ್ಸೋದನ್ನ ಬಿಟ್ಟು ಕಾವೇರಿ ಗಡ್ಬಿಡಿಯಿಂದ ರೂಮ್ ಒಳಗೆ ಹೋಗಿ ಬಾಗ್ಲು ಹಾಕೊಳ್ತಾಳೆ. ಇದನ್ನ ನೋಡಿದ ವಿಧಿ ವಿಖ್ಯಾತ್ ಇಬ್ರಿಗೂ ತುಂಬಾನೇ ಬೇಜಾರಾಗುತ್ತೆ. ವಿಖ್ಯಾತ್ ವಿಧಿ ಮುಖಾನೇ ನೋಡ್ತಾ ಇರ್ತಾನೆ. ಇದನ್ನ ಗಮನಿಸಿದ ಅಜ್ಜಿ, ನೋಡ್ ವಿಧಿ, ಇದ್ರ ಬಗ್ಗೆ ಎಲ್ಲ ನೀನೇನು ಕೂಡ ತಲೆ ಕೆಡ್ಸ್ಕೊಬೇಡಮ್ಮ, ನಿನ್ನ ಅಮ್ಮನ್ ಬುದ್ಧಿ ಏನು ಅಂತ ನಿನ್ಗೆ ಗೊತ್ತಲ್ವಾ, ಅವಳು ಯಾವಾಗ್ಲೂ ಏನಾದ್ರೂ ಯೋಚನೆ ಮಾಡ್ತಾನೆ ಇರ್ತಾಳೆ ಅಂತ ಅಜ್ಜಿ ಹೇಳ್ತಾ ಇರ್ಬೇಕಾದ್ರೆ, ಹೌದಜ್ಜಿ ನೀವ್ ಹೇಳ್ತಾ ಇರೋದು ಸರಿಯಾಗಿದೆ ಅಂತ ವಿಧಿ ಹೇಳ್ತಾ ಇರ್ತಾಳೆ. ಇನ್ನೊಂದ್ ಕಡೆ ಪ್ರೀತಂಗೆ ಮಾತ್ರ ಕಾವೇರಿ ನಡ್ಕೊಳ್ತಿರೋ ರೀತಿ ನೋಡ್ಬಿಟ್ಟು ತುಂಬಾನೇ ಅನುಮಾನ ಬರೋದಕ್ಕೆ ಶುರುವಾಗತ್ತೆ. ಇನ್ನೊಂದ್ ಕಡೆ ಕಾವೇರಿ ರೂಮ್ ಬಂದು ಅದೇ ಮೆಸೇಜ್ ಬಂದಿರೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಆಗ ಅವಳಿಗೆ ಇನ್ನೂ ಒಂದು ಮೆಸೇಜ್ ಬರುತ್ತೆ. ಬೆಟ್ಟದ ಮೇಲಿರೋ ದೇವಸ್ಥಾನಕ್ಕೆ ಬರ್ಬೇಕು, ಮಂಟಪದ ಹತ್ರ ಬನ್ನಿ, ಇಲ್ಲಾಂದ್ರೆ ನಿನ್ನ ಬಂಡವಾಳನೆಲ್ಲ ಮನೆಯವ್ರಿಗೆಲ್ಲರಿಗೂ ತಿಳಿಸ್ಬೇಕಾಗತ್ತೆ ಅಂತ ಆ ಮೆಸೇಜ್ ಅಲ್ಲಿ ಬರ್ದಿರುತ್ತೆ. ಎಸ್ಪೆಷಲಿ ನಿನ್ ಪುಟ್ಟನ್ ಮುಂದೆ ಎಲ್ಲಾದ್ನು ಕೂಡ ಓಪನ್ ಮಾಡ್ಬಿಡ್ತೀವಿ, ಈ ವಿಡಿಯೋ ಈ ಮೆಸೇಜನ್ನೆಲ್ಲ ಅವನಿಗೆ ಕಳಿಸಿದ್ರೆ ಏನಾಗತ್ತೆ ಅಂತ ಸ್ವಲ್ಪ ಯೋಚನೆ ಮಾಡು, ಗೊತ್ತಾಗ್ಬಾರ್ದು ಅಂತ ಇದ್ರೆ ಬೆಟ್ಟದ ಮೇಲಿರೋ ಮಂಟಪಕ್ಕೆ ಬಾ ಅಂತ ಆ ಮೆಸೇಜ್ ಅಲ್ಲಿ ಬರ್ದಿರುತ್ತೆ. ಅದನ್ನ ನೋಡ್ಬಿಟ್ಟು ಕಾವೇರಿ ತುಂಬಾನೇ ಗಾಬರಿ ಆಗ್ತಾಳೆ. ಅವಾಗ ನೋಡಿದ್ರೆ ಆ ತರ ಮೆಸೇಜ್ ಬರ್ತಾ ಇದೆ, ಇವಾಗ ನೋಡಿದ್ರೆ ಬೆಟ್ಟದ ಮೇಲೆ ಕರಿತಾ ಇದ್ದಾರೆ, ಇವಾಗ ನನ್ನನ್ನ ಆ ಬೆಟ್ಟದ ಮೇಲೆ ಕರೆಯೋಕೆ ಯಾರ್ ಸಾಧ್ಯ? ಈ ಬೆಟ್ಟದ ವಿಷಯ ಗೊತ್ತಿರೋದು ನನ್ಗೂ ಮತ್ತು ಆ ತಲೆ ಕೆಟ್ಟಿರೋ ಕೀರ್ತಿಗೆ ಮಾತ್ರ. ಅವಳು ಇವಾಗ ಯಾವ ವಿಷಯನೂ ಕೂಡ ಹೇಳೋ ಪರಿಸ್ಥಿತಿಲಿ ಇಲ್ಲ.
ಇದನ್ನ ಬಿಟ್ಟು ಇನ್ಯಾರಿಗಪ್ಪ ಗೊತ್ತು ಅಂತ ಈ ಕಡೆ ಕಾವೇರಿ ತುಂಬಾನೇ ಟೆನ್ಷನ್ ಅಲ್ಲಿ ಇದ್ರೆ, ಏನಾದ್ರೂ ಆಗ್ಲಿ, ನಾನಿವಾಗ ಅಲ್ಲಿ ಹೋದ್ಮೇಲೆ ಗೊತ್ತಾಗೋದು ಯಾರು ನನ್ನನ್ನ ಈ ತರ ಬ್ಲ್ಯಾಕ್ ಮೇಲ್ ಮಾಡಿಸ್ತಾ ಇದ್ದಾರೆ ಅಂತ. ಅವ್ರಿಗೆ ಸರಿಯಾಗಿನೇ ಬುದ್ಧಿ ಕಲಿಸ್ತೀನಿ, ಯಾರು ನನ್ನನ್ನ ಆಟ ಆಡಿಸ್ತಾ ಇದಾರೆ ಅಂತ ತಿಳ್ಕೋಬೇಕು. ಆ ಬೆಟ್ಟದ ಮೇಲೆ ಈಗಾಗ್ಲೇ ಕೀರ್ತಿಗೆ ಒಂದು ಅಂತ್ಯ ಕಾಣಿಸಿದೀನಿ. ಇಷ್ಟೆಲ್ಲ ಇದ್ರೂ ಕೂಡ ನನ್ಗೇನೆ ಬ್ಲ್ಯಾಕ್ ಮೇಲ್ ಮಾಡ್ತಿರೋ ಧೈರ್ಯ ಮಾಡ್ತಿರೋರನ್ನು ಆ ಬೆಟ್ಟದ ಮೇಲೇನೆ ಒಂದು ಗತಿ ಕಾಣಿಸ್ತೀನಿ ಅಂತ ಹೇಳ್ಬಿಟ್ಟು ತನ್ನ ಕಬಾರ್ಡಲ್ಲಿದ್ದ ಗನ್ನನ್ನ ಬ್ಯಾಗಿಗೆ ಹಾಕೊಂಡ್ಬಿಟ್ಟು ಕಾವೇರಿ ಗಾಬರಿಯಿಂದ ಹೊರಗಡೆ ಬರ್ತಾಳೆ. ತಕ್ಷಣನೇ ಆಗ ಕೃಷ್ಣ ಬಂದ್ಬಿಟ್ಟು, ಏನ್ ಕಾವೇರಿ, ಇವಾಗಷ್ಟೇ ಮಗಳು ಮತ್ತೆ ಅಳಿಯ ಮನೆಗ್ ಬಂದಿದ್ದಾರೆ, ಅವ್ರ ಯೋಗಕ್ಷೇಮ ವಿಚಾರಿಸೋದ್ ಬಿಟ್ಟು ಇವಾಗ ಇಷ್ಟು ಗಾಬರಿಯಿಂದ ಎಲ್ಲಿಗೆ ಹೊರಗಡೆ ಹೋಗ್ತಾ ಇದೀಯಾ ಅಂತ ಕೃಷ್ಣ ಕೇಳ್ತಾ ಇರ್ಬೇಕಾದ್ರೆ, ಅದು ಕೃಷ್ಣ, ನಂಗೆ ಒಂದು ಸ್ವಲ್ಪ ಅರ್ಜೆಂಟ್ ಆಗಿ ಎಮರ್ಜೆನ್ಸಿ ಕೆಲಸ ಇದೆ, ಹಾಗಾಗಿ ನಾನು ಇವಾಗ ಹೊರಗಡೆ ಹೋಗ್ಲೇಬೇಕು, ಏನು ಎತ್ತ ಅಂತ ನಾನು ಅದನ್ನೆಲ್ಲ ಆಮೇಲೆ ಬಂದ್ಬಿಟ್ಟು ಹೇಳ್ತೀನಿ ಅಂತ ಈತ ಕಾವೇರಿ ಹಾಗೆ ಮನೆಯಿಂದ ಹೊರಟು ಬಿಡ್ತಾಳೆ. ಅದಾಗಿ ಒಂದ್ ಸ್ವಲ್ಪ ಹೊತ್ತಿಗೆ ಅಲ್ಲಿಂದ ನಿಧಾನಕ್ಕೆ ವೈಷ್ಣವ್ ಕೂಡ ಎದ್ಬಿಟ್ಟು ಹೊರಡೋದಕ್ಕೆ ರೆಡಿ ಆಗ್ತಾನೆ. ಆಗ ಸುಪ್ರೀತಾ, ಏನಪ್ಪಾ ಇವಾಗ ನೋಡಿದ್ರೆ ನಿಮ್ಮಮ್ಮ ಹೋದ್ರು, ಈಗ ಮತ್ತೆ ನೀವು ಎದ್ಬಿಟ್ಟು ಎಲ್ಲಿಗೋ ಹೋಗೋದಕ್ಕೆ ರೆಡಿ ಆಗ್ತಾ ಇದೆಯಲ್ಲ ಅಂತ ಸುಪ್ರೀತಾ ಕೇಳ್ತಾ ಇರ್ಬೇಕಾದ್ರೆ, ಅದು ಅತ್ತೆ ನನ್ಗೂ ಸ್ವಲ್ಪ ಹೊರಗಡೆ ಕೆಲ್ಸ ಇದೆ, ಹಾಗಾಗಿ ನಾನು ಹೋಗ್ ಬರ್ತೀನಿ ಅಂತ ವೈಷ್ಣವ್ ಹೇಳ್ತಾ ಇರ್ಬೇಕಾದ್ರೆ ಅಜ್ಜಿ ಬಂದ್ಬಿಟ್ಟು, ನೋಡಪ್ಪ ನಿನ್ ತಂಗಿ ಮತ್ತೆ ಭಾವ ಮನೆಗ್ ಬಂದಿದ್ದಾರೆ, ಇವತ್ತು ಹಬ್ಬ ಅಲ್ವಾ, ಎಲ್ಲಾರ್ನೂ ಕೂಡ ಮನೇಲಿ ಇದ್ಬಿಡಿ, ಹಬ್ಬ ಮಾಡ್ಬೇಕಪ್ಪ, ಇವತ್ತು ಯುಗಾದಿ ಹಬ್ಬ ಬೇರೆ, ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ಬೇಕು ಅಂತ ಅಜ್ಜಿ ಹೇಳ್ತಾ ಇರ್ಬೇಕಾದ್ರೇನೆ, ಒಂದ್ ಸ್ವಲ್ಪನೇ ಸ್ವಲ್ಪ ಹೊತ್ತು ಅಜ್ಜಿ, ಆಮೇಲೆ ಬಂದ್ಬಿಟ್ಟು ಎಲ್ಲರ ಜೊತೆನೂ ಸೇರ್ಬಿಟ್ಟು ಖುಷಿ ಖುಷಿಯಾಗಿ ಹಬ್ಬ ಆಚರಿಸೋಣ ಅಜ್ಜಿ, ಆದ್ರೆ ಇವಾಗ ನನ್ಗೆ ಸ್ವಲ್ಪ ಎಮರ್ಜೆನ್ಸಿ ಕೆಲ್ಸ ಇದೆ, ಹೋಗ್ಲೇಬೇಕು ಅಂತ ವೈಷ್ಣವ್ ಸೀದಾ ಅಲ್ಲಿಂದ ಹೊರಟ್ಬಿಡ್ತಾನೆ. ಆದ್ರೆ ಸುಪ್ರೀತಂಗೆ ಮಾತ್ರ ಇವರಿಬ್ಬರ ನಡೆ ನೋಡಿ ತುಂಬಾನೇ ಅನುಮಾನ ಬರೋದಕ್ಕೆ ಶುರುವಾಗತ್ತೆ. ಮೊನ್ನೆ ವೈಷ್ಣವ್ ನೋಡಿದ್ರೆ ಸದ್ಯದಲ್ಲಿನೇ ಎಲ್ಲಾ ವಿಷಯನೂ ಕೂಡ ನಿಮ್ಗೆಲ್ಲ ಗೊತ್ತಾಗುತ್ತೆ ಅಂತ ಬೇರೆ ಹೇಳ್ತಾ ಇದ್ದ. ಇವಾಗ ನೋಡಿದ್ರೆ ಇವನು ಗಾಬರಿಲಿ ಅತ್ತಿಗೆನ ಫಾಲೋ ಮಾಡ್ಕೊಂಡು ಹೋಗ್ತಾ ಇರೋ ಹಾಗಿದೆಯಲ್ಲ, ಹಾಗಾದ್ರೆ ಕೀರ್ತಿ ಮತ್ತೆ ಲಕ್ಷ್ಮಿ ಕಾಣೆಯಾಗಿರೋದ್ರಿಂದ ಈ ಅತ್ತಿಗೆ ಕೈವಾಡ ಏನಾದ್ರೂ ಇದೇನಾ ಅಂತ ಕೂತ್ಕೊಂಡು ಅಲ್ಲೇ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನೊಂದ್ ಕಡೆ ಕಾವೇರಿ ಸೀದಾ ಬೆಟ್ಟದ ಮೇಲೆ ಬಂದ ತಕ್ಷಣ ಅಲ್ಲಿರೋ ಮಂಟಪನ ನೋಡ್ಬಿಟ್ಟು, ಈ ಮಂಟಪ ಇಲ್ಲೇ ಇದೆಯಲ್ಲ, ಇದು ಹೇಗೆ ಸಾಧ್ಯ ಅಂತ ಆ ಮಂಟಪನ ನೋಡ್ಬಿಟ್ಟು ತುಂಬಾನೇ ಶಾಕ್ ಆಗ್ತಾ ಇರ್ತಾಳೆ. ಆ ಮಂಟಪದ ಒಳಗಡೆ ಒಂದು ಹುಡುಗಿ ಕೀರ್ತಿ ತರನೇ ಡ್ರೆಸ್ ಮಾಡ್ಕೊಂಡು ಕೊಂಡಿರೋದನ್ನ ಕಾವೇರಿ ನೋಡ್ತಾಳೆ. ಕಾವೇರಿಗೆ ಇದನ್ನ ನೋಡಿ ಶಾಕ್ ಆಗಿ, ಕೀರ್ತಿನಾ, ಕೀರ್ತಿ ಇಲ್ಲಿ ಬಂದ್ಲಾ, ಇದೇ ತರದ ಕಾಸ್ಟ್ಯೂಮ್ ಅವತ್ತ ಹಾಕೊಂಡಿಲ್ಲಲ್ವಾ, ಕೀರ್ತಿ ಹೇಗೆ ಇಲ್ಲಿಗೆ ಬರೋದಕ್ಕೆ ಸಾಧ್ಯ ಅಂತ ಯೋಚನೆ ಮಾಡ್ತಾ ಕೀರ್ತಿ ಅಂತ ಕರೆವಾಗ, ನಾನು ಕೀರ್ತಿ ಅಲ್ಲ ಅತ್ತೆ, ನಾನು ನಿಮ್ ಸೊಸೆ ಲಕ್ಷ್ಮಿ ಅಂತ ಲಕ್ಷ್ಮಿ ತಿರುಗ್ತಾಳೆ. ಅವಳನ್ನ ನೋಡಿ ಕಾವೇರಿಗಂತೂ ತುಂಬಾನೇ ಭಯ ಆಗ್ಬಿಡತ್ತೆ. ಏಯ್ ನೀನೇನೆ ಇಲ್ಲಿ ಇವಾಗ ಈ ತರ ಡ್ರೆಸ್ ಹಾಕೊಂಡು ಇಲ್ಲೇನ್ ಮಾಡ್ತಾ ಇದೀಯಾ ಅಂತ ಕಾವೇರಿ ಕೇಳ್ತಾ ಇರ್ಬೇಕಾದ್ರೆ, ಯಾರ್ ತರ ಡ್ರೆಸ್ ಅತ್ತೆ ಅಂತ ಲಕ್ಷ್ಮಿ ಕೇಳ್ತಾಳೆ. ಯಾರ್ ತರನೂ ಇಲ್ಲ, ನೀನ ಹಾಗಾದ್ರೆ ಇಲ್ಲಿಗೆ ನನ್ನನ್ನ ಬರೋಕ್ ಹೇಳಿರೋದು ಅಂತ ಕೋಪದಲ್ಲಿ ಕಾವೇರಿ ಕೇಳ್ತಾಳೆ. ಯಾಕತ್ತೆ ಇಷ್ಟೊಂದು ಗಾಬರಿ ಮಾಡ್ಕೊಳ್ತಾ ಇದ್ದೀರಾ? ಸದ್ಯದಲ್ಲಿನೇ ನಿಮ್ಗೆ ಎಲ್ಲಾ ವಿಷಯ ಕೂಡ ಗೊತ್ತಾಗುತ್ತೆ ಅಂತ ಲಕ್ಷ್ಮಿ ಹೇಳ್ತಾ ಇರ್ಬೇಕಾದ್ರೆ, ನೋಡು ಇವಾಗ ನಿನ್ ಕಂತೆ ಪುರಾಣ ಎಲ್ಲ ನನ್ಗೆ ಇಲ್ಲಿ ಇವಾಗ ಕೇಳ್ಕೊಂಡು ಕುತ್ಕೊಳ್ಳೋಷ್ಟು ಟೈಮ್ ಇಲ್ಲ. ಮನೇಲಿ ಬೇರೆ ನನ್ ಮಗನ ಎಂಗೇಜ್ಮೆಂಟ್ ಇದೆ, ಅದ್ರ ತಯಾರಿ ಕೆಲ್ಸಾನೇ ತುಂಬಾ ಇದೆ ಅಂತ ಕಾವೇರಿ ಹೇಳ್ಬೇಕಾದ್ರೆ, ಏನತ್ತೆ ನಿಮ್ ಮಗನಿಗೆ ಇನ್ನೊಂದ್ ಎಂಗೇಜ್ಮೆಂಟಾ? ಹಾಗಾದ್ರೆ ಇನ್ನೊಂದ್ ಮದ್ವೆ ಬೇರೆ ಮಾಡ್ಸೋದಕ್ ಹೊರಟಿದ್ದೀರಾ? ಅವರು ಇನ್ನೊಂದ್ ಮದ್ವೆ ಆಗೋದಕ್ಕೆ ರೆಡಿ ಇದಾರಲ್ವಾ, ಹಾಗಿದ್ರೆ ನನ್ ಜೊತೆನೆ ಇನ್ನೊಂದ್ ಮದ್ವೆ ಮಾಡಿಸ್ಬಿಡಿ ಅತ್ತೆ ಅಂತ ಲಕ್ಷ್ಮಿ ಹೇಳ್ಬೇಕಾದ್ರೆ, ಕಾವೇರಿ ಏನೋ ಹಗಲ್ಗನ್ಸ್ ಕಾಣ್ತಾ ಇದೀಯಾ? ಅವನ್ ಜೀವನದಿಂದ ನಿನ್ಗೆ ಮುಕ್ತಿ ಕೊಡ್ಬೇಕು ಅಂತಾನೇ ಆ ಮನೆಯಿಂದ ನಿನ್ನನ್ನ ಹೊರಗಡೆ ಹಾಕಿರೋದು. ಹೋಗಿ ಹೋಗಿ ಮತ್ತೆ ನಿನ್ನನ್ನ ನನ್ ಪುಟ್ಟನ್ ಜೊತೆ ಮದ್ವೆ ಮಾಡ್ಸೋದಾ? ಅದು ಮಾತ್ರ ಎಂದಿಗೂ ಸಾಧ್ಯನೇ ಇಲ್ಲ ಅಂತ ಕಾವೇರಿ ಹೇಳ್ತಾಳೆ. ಆಗ ಲಕ್ಷ್ಮಿ ಹಿಂದ್ಗಡೆಯಿಂದ, ಹಾಗಾದ್ರೆ ನನ್ ಜೊತೆ ಮದ್ವೆ ಮಾಡಿಸ್ತೀರಾ ಆಂಟಿ ಅಂತ ಕೀರ್ತಿ ಹೇಳ್ಕೊಂಡು ಬರ್ತಾಳೆ. ಕೀರ್ತಿನ ನೋಡ್ಬಿಟ್ಟು ಕಾವೇರಿಗೆ ತುಂಬಾನೇ ಶಾಕ್ ಆಗುತ್ತೆ. ಕೀರ್ತಿ ನೀನಿಲ್ಲಿ ಅಂತ ಈತ ಕಾವೇರಿ ಕೇಳ್ತಾ ಇರ್ಬೇಕಾದ್ರೆ, ಹೌದು ನಾನು ಕೀರ್ತಿನೇ, ನಿಮ್ಮಿಂದ ಮೋಸ ಹೋಗಿರೋ ಕೀರ್ತಿ. ಅವತ್ತು ಇದೇ ಬೆಟ್ಟದ ಮೇಲೆ ಇದೇ ಜಾಗದಿಂದ ನೀವು ಕೆಳಗಡೆ ತಳ್ಳಿರೋ ಕೀರ್ತಿ, ನೆನ್ಪಿದೆನಾ ಆಂಟಿ ಅಂತ ಕೀರ್ತಿ ಕೇಳ್ತಾ ಇರ್ಬೇಕಾದ್ರೆ ಕಾವೇರಿಗಂತೂ ಕೀರ್ತಿ ಮಾತಾಡ್ತಿರೋ ಸ್ಟೈಲ್ ನೋಡ್ಬಿಟ್ಟು ತುಂಬಾನೇ ಗಾಬರಿ ಆಗತ್ತೆ. ಅಂದ್ರೆ ಇವಾಗ ನಿನ್ಗೆ ನಾನು ಬೆಟ್ಟದ ಮೇಲಿಂದ ತಳ್ಳಿರೋ ವಿಷಯ ಎಲ್ಲ ನೆನ್ಪಾಗ್ಬಿಟ್ಟಿದ್ಯಾ, ಹಾಗಾದ್ರೆ ನಿನ್ ಹಳೆ ನೆನ್ಪೆಲ್ಲ ವಾಪಸ್ ಬಂತಾ ಅಂತ ಕಾವೇರಿ ಕೇಳ್ತಾಳೆ. ಆಗ ಕೀರ್ತಿ, ಹೌದು ಹೌದು ಆಂಟಿ, ನೀವು ನನ್ ಜೊತೆಗೆ ಏನೇನ್ ಮೋಸ ಮಾಡಿದ್ದೀರಾ, ಯಾವ ತರ ದ್ರೋಹ ಮಾಡಿದ್ದೀರಾ ಅಂತ ನನ್ಗೆ ಇವಾಗ ಎಲ್ಲ ವಿಷಯನೂ ಕೂಡ ನೆನಪಾಗಿದೆ. ಇವಾಗ ನಾನು ನೀವ್ ಹೇಳ್ದಾಗೆ ತಲೆ ಕೆಟ್ಟಿರೋ ಕೀರ್ತಿ ಅಲ್ಲ, ನನ್ಗೆ ಎಲ್ಲ ನೆನಪು ಬಂದಿರೋ ಕೀರ್ತಿ ರಘುವೀರ್ ಅಂತ ಈ ಕಡೆ ಕೀರ್ತಿ ಹೇಳ್ತಾ ಇರ್ಬೇಕಾದ್ರೆ ಕಾವೇರಿಗಂತೂ ತುಂಬಾನೇ ಶಾಕ್ ಆಗ್ಬಿಡತ್ತೆ. ಅವರಿಬ್ಬರನ್ನ ಹಾಗೇ ನೋಡ್ತಾ ಇರ್ತಾಳೆ. ನೋಡಿ ಆಂಟಿ, ಇಷ್ಟು ದಿನ ನಮ್ಮಿಬ್ಬರ ಜೀವನದಲ್ಲಿ ನೀವು ಆಟ ಆಡಿರೋದು ಸಾಕು, ಇದಕ್ಕೆಲ್ಲ ಇವತ್ತು ಫುಲ್ ಸ್ಟಾಪ್ ಇಡ್ಲೇಬೇಕು ಅಂತಾನೆ ನಾನು ನಿಮ್ಗೆ ಇವಾಗ ಮೆಸೇಜ್ ಮಾಡಿ ಇಲ್ಲಿಗೆ ಬರೋಕೆ ಹೇಳಿರೋದು. ಇವತ್ ಮಾತ್ರ ನಿಮ್ಮನ್ನ ನಾನಂತೂ ಸುಮ್ನೆ ಬಿಡಲ್ಲ ಆಂಟಿ, ಇಷ್ಟು ದಿನ ನಮ್ಮ ಜೀವನದಲ್ಲಿ ಆಟ ಆಡಿರೋದೇ ಸಾಕು ಅಂತ ಕೀರ್ತಿ ಜೋರಾಗಿ ಕಾವೇರಿಗೆ ಬೈತಾ ಇರ್ಬೇಕಾದ್ರೆ ಆಗ ಕಾವೇರಿ ಮಾತ್ರ, ಏನು ಏನು ನನ್ನ ಆಟಕ್ಕೆ ನೀವು ಪೊಲೀಸ್ ಸ್ಟಾಪ್ ಇಡ್ತೀರಾ? ಆ ತರ ನೀವು ನನ್ನ ಆಟಕ್ಕೆ ಪೊಲೀಸ್ ಸ್ಟಾಪ್ ಇಡೋದಕ್ಕೂ ಮುಂಚೆನೆ ನಿಮ್ಮಿಬ್ಬರನ್ನು ಈ ಭೂಮಿ ಮೇಲಿಂದಾನೇ ನಾನು ಕಳಿಸ್ಬಿಡ್ತೀನಿ ಅಂತ ಕಾವೇರಿ ಬ್ಯಾಗಲ್ಲಿದ್ದ ಗನ್ನನ್ನ ಹೊರಗೆ ತೆಗಿತಾಳೆ. ಆಗ ಲಕ್ಷ್ಮಿ ಮತ್ತು ಕೀರ್ತಿಗಂತೂ ತುಂಬಾನೇ ಶಾಕ್ ಆಗ್ಬಿಟ್ಟು ಹಾಗೆ ನಿಂತ್ಕೊಂಡು ನೋಡ್ತಾ ಇರ್ಬೇಕಾದ್ರೆ ಆಗ ಹಿಂದಿನಿಂದ ವೈಷ್ಣವ್ ನಿಧಾನಕ್ಕೆ ಬಂದ್ಬಿಟ್ಟು ಅಮ್ಮ ಅಂತ ಕರೆದ್ಬಿಡ್ತಾನೆ.
ಈ ಕಡೆ ಕಾವೇರಿಗಂತೂ ಆ ವಾಯ್ಸ್ ಕೇಳ್ಬಿಟ್ಟು ಪುಟ್ಟನ್ ವಾಯ್ಸ್ ತರ ಇದೆಯಲ್ಲ ಅಂತ ಹೇಳ್ಕೊಂಡು ತುಂಬಾನೇ ಗಾಬರಿ ಆಗ್ಬಿಟ್ಟು ಪಟ್ ಅಂತ ಗನ್ನನ್ನ ಬ್ಯಾಗಲ್ಲಿ ಒಳಗೆ ಇಟ್ಕೊಂಡು ಪುಟ್ಟ ಅಂತ ಹೇಳ್ಬಿಟ್ಟು ಹಿಂದ್ಗಡೆ ತಿರ್ಗ್ಬಿಟ್ಟು, ಏನ್ ಪುಟ್ಟ ನೀನಿಲ್ಲಿ ಅಂತ ಕಾವೇರಿ ಕೇಳ್ತಾ ಇರ್ತಾಳೆ. ಅಮ್ಮ, ಆ ಪ್ರಶ್ನೆನ ನಾನ್ ನೀನು ಕೇಳ್ಬೇಕಮ್ಮ, ನೀನು ಇಲ್ಲೇನ್ ಮಾಡ್ತಾ ಇದೀಯಾ ಅಂತ ಕಾವೇರಿಗೆ ವೈಷ್ಣವ್ ಪ್ರಶ್ನೆ ಮಾಡ್ತಾನೆ. ಅದು ಪುಟ್ಟ, ನನ್ಗೆ ಒಂದು ಅನ್ನೋನ್ ನಂಬರಿಂದ ಇಲ್ಲಿಗೆ ಬರೋಕೆ ಮೆಸೇಜ್ ಬಂದಿತ್ತು. ನೋಡ್ ಪುಟ್ಟ, ಇವಾಗ ಇಲ್ಲಿ ಬಂದು ನೋಡಿದ್ರೆ ಇವರಿಬ್ರೇ ನನ್ನನ್ನ ಕರ್ಸ್ಕೊಂಡ್ಬಿಟ್ಟು ಈ ನಮ್ಮಿಬ್ಬರ ಜೀವನವನ್ನು ಹಾಳು ಮಾಡ್ಬಿಟ್ಟಿದ್ದೀರಾ, ಹಾಗಾಗಿ ನಾವಿಬ್ರು ನಿಮ್ಮನ್ನ ಸುಮ್ನೆ ಬಿಡಲ್ಲ ಅಂತ ಹೇಳ್ಬಿಟ್ಟು ನನ್ನನ್ನ ಸಾಯಿಸೋದಕ್ಕೆ ಅಂತ ನೋಡ್ತಾ ಇದ್ದಾರೆ ಪುಟ್ಟ, ನೀನ್ ಕರೆಕ್ಟ್ ಟೈಮ್ಗೆ ಬಂದಿದ್ಯಾ ಅಂತ ಕಾವೇರಿ ವೈಷ್ಣವ್ ಹತ್ರ ಬಂದ್ಬಿಟ್ಟು ಡ್ರಾಮಾ ಮಾಡೋದಕ್ಕೆ ಶುರು ಮಾಡ್ತಾಳೆ. ಆಗ ಕೀರ್ತಿ ಮತ್ತು ಲಕ್ಷ್ಮಿಗಂತೂ ಇವಳು ಡ್ರಾಮಾ ನೋಡ್ಬಿಟ್ಟು ತುಂಬಾನೇ ಶಾಕ್ ಆಗುತ್ತೆ. ಆಗ ಲಕ್ಷ್ಮಿ, ವೈಷ್ಣವ್ ನೀವು ಅವರ ಮಾತು ಕೇಳಬೇಡಿ, ಅವ್ರು ಇವಾಗ್ಲೇ ನಮ್ಮನ್ನ ಸಾಯಿಸ್ಬೇಕು ಅಂತ ಬ್ಯಾಗಲ್ಲಿದ್ದ ಗನ್ನನ್ನ ತೆಗ್ದ್ಬಿಟ್ಟು ನಮ್ಗೆ ಶೂಟ್ ಮಾಡ್ಬೇಕು ಅಂತ ಬಂದಿದ್ರು ಅಂತ ಲಕ್ಷ್ಮಿ ನಡೆದಿರೋ ಘಟನೆನೆಲ್ಲ ವೈಷ್ಣವ್ಗೆ ಹೇಳ್ತಾ ಇರ್ತಾಳೆ. ನೋಡು ವೈಷ್ಣವ್, ನೀವು ಇವರಿಬ್ರು ನಿನ್ನ ಅಮ್ಮನ ಬಗ್ಗೆ ಇಲ್ಲ ಸಲ್ಲದೆ ಇರೋ ಕಥೆನೆಲ್ಲ ಹೇಳ್ತಾ ಇದ್ದಾರೆ, ನೀನು ಅದನ್ನೆಲ್ಲ ನಂಬೇಡ ಪುಟ್ಟ, ಇವಾಗ ಮನೇಲಿ ಎಂಗೇಜ್ಮೆಂಟ್ ಬೇರೆ ಕೆಲ್ಸ ಇದೆ, ಇವ್ರ ಹತ್ರ ನಮ್ಗೆಂತ ಮಾತು, ನಡಿ ಪುಟ್ಟ ಅಂತ ಹೇಳ್ಕೊಂಡು ಕಾವೇರಿ ವೈಷ್ಣವ್ ಕೈ ಹಿಡ್ಕೊಂಡು ನಡೆಯೋಕಂತ ಹೋಗ್ತಾ ಇರ್ಬೇಕಾದ್ರೆ ವೈಷ್ಣವ್ ಮಾತ್ರ ಅಮ್ಮ ಕೈ ಬಿಡಮ್ಮ ಅಂತ ಹೇಳ್ತಾನೆ. ಯಾಕೋ ಪುಟ್ಟ ಕೈ ಬಿಡ್ಬೇಕು, ನಡಿ ಪುಟ್ಟ, ನಾವು ಇಲ್ಲಿರೋದೇ ಬೇಡ ಅಂತ ಕಾವೇರಿ ಮತ್ತೆ ಹೇಳ್ತಾ ಇರ್ಬೇಕಾದ್ರೆ ಅಮ್ಮ ಕೈ ಬಿಡು ಅಂತ ಗಟ್ಟಿಯಾಗಿ ಕಿರ್ಚ್ಬಿಡ್ತಾನೆ. ಆ ಮಾತನ್ನ ಕೇಳಿಸ್ಕೊಂಡು ಈ ಕಡೆ ಕಾವೇರಿಗಂತೂ ತುಂಬಾನೇ ಶಾಕ್ ಆಗಿ ಹಾಗೆ ವೈಷ್ಣವ್ನ ಕೈ ಬಿಟ್ಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಅಂತಿಮ ರೋಚಕ ಸಂಚಿಕೆಗಳನ್ನ ನೋಡ್ಬೇಕು ಅಂತಾದ್ರೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಲೈಕ್ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.